ಕ್ಯಾನ್ಸರ್ ಅನ್ನೋದು ಬರೋದಕ್ಕೆ ಒಬ್ರೊಬ್ರಿಗೆ ಒಂದೊಂದು ರೀಸನ್ ಇರುತ್ತೆ. ನನಗೆ ಅವೆರಡೂ ಇಲ್ಲ. ಅವೆರಡಕ್ಕೂ ನಾನು ಯಾವತ್ತೂ ನನಗೆ ಎಕ್ಸ್ಪೋಜರ್ ಸಿಕ್ಕಿಲ್ಲ ಆ ಎರಡು ತೊಂದರೆಗಳಿಗೂ. ಅವ್ರ ಬಲಭಾಗ ಆಗಿತ್ತು, ನಂಗೆ ಎಡಭಾಗ ಆಗಿದೆ. ಬಟ್ ಅದು ಜೆನೆಟಿಕ್ ಟೆಸ್ಟ್ ಮಾಡಿಸಿದ ಮೇಲೆ ಅದು ನೆಗೆಟಿವ್ ಬಂತು. ಅದಕ್ಕೆ ಮಿನಿಮಮ್ ಒನ್ ಮಂತ್ ಬೇಕಾಗುತ್ತೆ. ಅದು ಮೋಸ್ಟ್ಲಿ ಬಾಂಬೆಗೆ ಕಳಿಸ್ತಾರೆ ಅನಿಸುತ್ತೆ ಅದನ್ನು. ಅದು ಯಾವ ಥರ ಟೆಸ್ಟ್ ಆಗುತ್ತೆ ಗೊತ್ತಿಲ್ಲ. ಆವಾಗ ಪಾಸಿಟಿವ್ ಬರುತ್ತೆ, ಆವಾಗ ಅದು ಆ ಜೀನ್ಸ್ ಕೆಲವು ಇನ್ನೂ ಕ್ಯಾನ್ಸರ್ನ ಮತ್ತೆ ತರೋಂಥ ಒಂದು ಕೆಪಾಸಿಟಿ ಇರೋಂಥದ್ದು ಅಂತ ಅರ್ಥ ಅಂತ ಕಾಣುತ್ತೆ. ಅದೇ ಸರ್, ಬ್ರಾಹ್ಮಿ ಆರ್ಗ್ಯಾನಿಕ್ಸ್ಗೋಸ್ಕರ ನಾನು ಮಲ್ಲೇಶ್ವರಂಗೆ ಓಡಾಡ್ತಾ ಇದ್ದೆ, ಎಲ್ಲ ಸರಿ, ಸ್ವಲ್ಪ ಸುಸ್ತಾಗ್ತಿತ್ತು. ಬಟ್ ಅವರು ಇದನ್ನು ನಂಬಲಿಲ್ಲ, ಯಾಕಂದರೆ ಒಂದೇ ಟೆಸ್ಟ್ಗೆ ನಂಬೋದು ಬೇಡ. ಅದೇ ಟೈಮಲ್ಲಿ ಏನಾಯಿತು, ನನಗೆ ಎಡಗಡೆ ಬ್ರೆಸ್ಟ್ ಏನಾಗೋದು, ಈ ಪೀರಿಯಡ್ಸ್ ಟೈಮ್ನಲ್ಲಿ ಸ್ವಲ್ಪ ಒಡೆತ, ನಿಪ್ಪಲಲ್ಲಿ ಒಡೆತ ಬರೋದು, ಸ್ವಲ್ಪ ನೋವು ಬರೋದು ಆಗ್ತಿತ್ತು. ಅಷ್ಟರಲ್ಲಾಗಲೇ ಎಡಗಡೆ ನಿಪ್ಪಲಿಂದ ಲೈಟಾಗಿ ಒಂದು ಡಿಸ್ಕ್ರ ಡಿಸ್ ಡಿಸ್ಚಾರ್ಜ್ ಶುರುವಾಯಿತು, ಅಂದರೆ ಸೆಕ್ರೇಷನ್ ಶುರುವಾಯಿತು. ಅದು ಏನಂದರೆ ಆ ಗೆಡ್ಡೆ ಇರುತ್ತಲ್ಲ, ಹಾರ್ಡ್ನೆಸ್ ಇರುತ್ತಲ್ಲ ಪಾರ್ಟ್ ಬ್ರೆಸ್ಟಲ್ಲಿ, ಆ ಪಾರ್ಟಿಂದ ಮೂರು ಸಿರಿಂಜಲ್ಲಿ ತಗೋತಾರೆ. ಮೋಸ್ಟ್ಲಿ ಅದೇ ಒಳಗಡೆ ಇರೋ ಲಿಕ್ವಿಡ್ನೋ ಫ್ಲೂಯಿಡ್ನೋ what ever it is, ಬ್ಲಡ್ನೋ ಸೆಲ್ಸ್ನೋ ಏನೋ ಗೊತ್ತಿಲ್ಲ. ಅಂದರೆ ನನ್ನ ಕಾನ್ಸೆಪ್ಟ್ ಏನು, ನಾನು ಇನ್ನು ಎಷ್ಟು ದಿನ ಬದು ಟ್ರೀಟ್ಮೆಂಟ್ ಎಲ್ಲ ಆದರೂ ಮುಂದೆ ನನಗೆ ಎಷ್ಟು ಲೈಫ್ ಸ್ಪ್ಯಾನ್ ಇದೆ ಅನ್ನೋ ನಂಗೆ ಯಾರೂ ಖಚಿತವಾಗಿ ಹೇಳೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇನ್ನು ಮುಂದೆ ನನ್ನ ಲೈಫನ್ನು ರೈಟ್ ವೇಲಿ ಯುಟಿಲೈಸ್ ಮಾಡ್ಕೊಳ್ಳೋಕೆ ನೋಡ್ತಾ ಇದ್ದೇನೆ. ಹಾಗೂ ದೇವರ ಜೊತೆಯಲ್ಲಿ ಏನಿದೆ ಒಂದು ಸ್ಪಿರಿಚುಯಾಲಿಟಿ, ಅದನ್ನು ಕಂಟಿನ್ಯೂ ಮಾಡೋಕೆ ಇಷ್ಟಪಡ್ತೇನೆ ಅಷ್ಟೇ ಸರ್. ಆಮೇಲೆ ಈವನ್ ಇದು ನಂದು ಟೋಫನ್ ಇದೆ ಆ್ಯಕ್ಚುಲಿ ನೋಡಿ, ನನಗೆ ಇವಾಗ ಕೂದಲು ಇಷ್ಟು ಬೆಳೆದಿರೋದು, ಇದು ಫುಲ್ಲು ಬಾಲ್ಡು, ಈ ದೇವ್ರಿಗೆ ಕೂದಲು ಕೊಡ್ತೀವಲ್ಲ ಹಂಗಾಗ್ಬಿಟ್ಟಿತ್ತು.
ನಮಸ್ಕಾರಗಳು ಸ್ನೇಹಿತರೆ, ನಾನು ನಿಮ್ಮ ಕಲ್ಯಾಣ್ ರಾಜ್ ಕೊಬ್ಬೂರ್ಕರ್. dharmapeetha ವಾಹಿನಿಗೆ ತಮಗೆಲ್ಲ ಸ್ವಾಗತ.
dharmapeetha.
ಸ್ನೇಹಿತರೆ, ಪ್ರಪಂಚದ ತುಂಬ ಇವತ್ತು ಹೆಚ್ಚಾಗಿ ಕಾಡ್ತಾ ಇರೋ ರೋಗ ಅಂತಂದ್ರೆ ಅದು ಕ್ಯಾನ್ಸರ್. ಈ ಕ್ಯಾನ್ಸರ್ನಲ್ಲಿ ಅನೇಕ ವಿಧಗಳಿವೆ ಅಂತ ಈಗಾಗಲೇ ನಮಗೆ ಗೊತ್ತಾಗಿದೆ. ಈ ಕ್ಯಾನ್ಸರ್ ಯಾಕೆ ಬರುತ್ತೆ, ಹೇಗೆ ಬರುತ್ತೆ, ಯಾರಿಗೆ ಬರುತ್ತೆ ಅನ್ನೋ ವಿಚಾರ ಬಹಳ ನಿಗೂಢವಾಗಿದೆ. ತಂಬಾಕು ತಿಂದವ್ರಿಗೆ ಬರುತ್ತೆ, ಆಲ್ಕೋಹಾಲ್ ಕುಡಿದವ್ರಿಗೆ ಬರುತ್ತೆ, ಅತಿಯಾದ ಈ ಹೊಗೆ ಸೇವನೆ ಮಾಡಿದವ್ರಿಗೆ ಬರುತ್ತೆ, ಇನ್ನು ಪರಿಸರ ಮಾಲಿನ್ಯ ಇರುವಂತಹ ಜಾಗದಲ್ಲಿ ವಾಸ ಮಾಡೋರಿಗೆ ಬರುತ್ತೆ, ಆಮೇಲೆ ಜಂಕ್ ಫುಡ್ ತಿನ್ನೋರಿಗೆ ಬರುತ್ತೆ ಅನ್ನೋದು ಸಾಮಾನ್ಯವಾಗಿ ಎಲ್ಲರೂ ಹೇಳುವಂಥ ಒಂದು ವಿಚಾರ. ಆದರೆ ಒಂದು ಸಾರಿ ಈ ಕ್ಯಾನ್ಸರ್ ಅನ್ನೋದು ದಾಳಿ ಮಾಡ್ತು ಅಂತಂದ್ರೆ ಆ ರೋಗಿಯ ಪರಿಸ್ಥಿತಿ ಬಹಳ ಗಂಭೀರವಾಗುತ್ತೆ. ಆತ ಮಾನಸಿಕವಾಗಿ, ದೈಹಿಕವಾಗಿ ಬಳಲ್ತಾನೆ. ಜೊತೆಗೆ ಆತನ ಸಂಬಂಧಿಗಳ ಮೇಲೆ ಇದು ನೇರವಾಗಿ ಪರಿಣಾಮ ಬೀರುತ್ತೆ. ಹಾಗಾಗಿ ನಾವು ಇವತ್ತಿನ ಈ ಸಂಚಿಕೆಯಲ್ಲಿ ಇದರ ಕುರಿತು ಮಾತನಾಡೋಣ. ಇವತ್ತು ನಮ್ಮ ಜೊತೆ ಶಿಕ್ಷಕಿ, ಟಿವಿ ನಿರೂಪಕಿ, ಬರಹಗಾರ್ತಿ, ಉತ್ತಮ ಗೃಹಿಣಿಯಾಗಿರುವಂಥ ಶ್ರೀಮತಿ ರಾಧಿಕಾ ಋಷಿಕೇಶ್ ನಮ್ಮ ಜೊತೆಗಿದ್ದಾರೆ. ಅವರಿಗೂ ಕೂಡ ಈ ಸ್ತನದ ಕ್ಯಾನ್ಸರ್ ದಾಳಿ ಮಾಡಿದೆ. ಈಗ ಸದ್ಯ ಅವರು ಚಿಕಿತ್ಸಾ ಹಂತದಲ್ಲಿದ್ದಾರೆ. ಅವ್ರನ್ನ ಮಾತನಾಡಿಸೋಣ, ಅನೇಕ ವಿಚಾರಗಳನ್ನ ತಿಳಿದುಕೊಳ್ಳೋಣ. ನಮಸ್ತೆ ಮೇಡಮ್.
ನಮಸ್ಕಾರ ಸರ್.
ನಮ್ಮ dharmapeetha ವಾಹಿನಿಗೆ ತಮಗೆ ಸ್ವಾಗತ. ಮತ್ತೆ ನಮ್ಮ ವಾಹಿನಿ ನೀವು ನೋಡಿದ್ದೀರಿ ಅಂತ ಅನ್ಕೊಳ್ತೀನಿ.
ಹೌದು ಸರ್, ನಾನು ರೆಗ್ಯುಲರ್ ವ್ಯೂಯರು, ಸಬ್ಸ್ಕ್ರೈಬರ್ ಆಗಿದ್ದೇನೆ.
ಖಂಡಿತ. ನೇರವಾಗಿ ವಿಚಾರಕ್ಕೆ ಬರ್ತೀನಿ. ಈ ಬ್ರಾಹ್ಮಿ ಆರ್ಗ್ಯಾನಿಕ್ಸ್ ಅನ್ನುವಂಥ ಒಂದು ಸಂಸ್ಥೆ ತಾವು ಪ್ರಾರಂಭ ಮಾಡಿದ್ರಿ. ಇದರಿಂದ ಸ್ವಕಾರ್ಯ ಮತ್ತು ಸ್ವಾಮಿ ಕಾರ್ಯ ಎರಡೂ ಆಗಲಿ ಅನ್ನೋದು ನಿಮ್ಮ ಉದ್ದೇಶ. ಅಂದ್ರೆ ಅದೊಂದು ಬಿಸ್ನೆಸ್, ಅದರಿಂದ ತಮಗೆ ಒಂದಿಷ್ಟು ಆದಾಯ, ಇನ್ನು ಉಳಿದಂತೆ ಒಳ್ಳೆಯ ಪದಾರ್ಥಗಳು ಅಂದ್ರೆ ಆರ್ಗ್ಯಾನಿಕ್ ಈ ಪದಾರ್ಥಗಳನ್ನ ಮಾರಾಟ ಮಾಡೋದ್ರಿಂದ ಅದನ್ನ ಪರ್ಚೇಸ್ ಮಾಡ್ತಾರಲ್ಲ ಗ್ರಾಹಕರು, ಅವರ ಆರೋಗ್ಯನೂ ಚೆನ್ನಾಗಿರ್ಲಿ ಅನ್ನೋದು ನಿಮ್ಮ ಉದ್ದೇಶ ಆಗಿತ್ತು. ಅದರ ವಿಪರ್ಯಾಸ ನೋಡಿ, ಇವತ್ತು ಈ ಕ್ಯಾನ್ಸರ್ ನಿಮ್ಮ ಮೇಲೇನೆ ದಾಳಿ ಮಾಡಿದೆ. ಇದನ್ನ ಹೇಗೆ ರಿಯಾಕ್ಟ್ ಮಾಡ್ತೀರಿ?
ಸರ್, ಅದಕ್ಕೆ ರೀಸನ್ಸ್ ಬೇಕಾದಷ್ಟಿದೆ. ಅಂದರೆ ಕ್ಯಾನ್ಸರ್ ಅನ್ನೋದು ಬರೋದಕ್ಕೆ ಒಬ್ರೊಬ್ರಿಗೆ ಒಂದೊಂದು ರೀಸನ್ ಇರುತ್ತೆ. ನಾನು ಒಂದು ಅಬ್ಸರ್ವೇಷನ್, ನಾನು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ದಂಗೆ, ಮಾಹಿತಿ ಸಂಗ್ರಹಣೆ ಮಾಡ್ದಂಗೆ ಅದು ರೇಡಿಯೇಷನ್ ಎಕ್ಸ್ಪೋಜರಿಂದ ಆಗುತ್ತೆ, ಇಲ್ಲ ಹಾರ್ಮೋನ್ ಇಂಜೆಕ್ಷನ್ಗಳು ತಗೊಳ್ಳೋದ್ರಿಂದ ಆಗುತ್ತೆ. ನನಗೆ ಅವೆರಡೂ ಇಲ್ಲ. ಅವೆರಡಕ್ಕೂ ನಾನು ಯಾವತ್ತೂ ನನಗೆ ಎಕ್ಸ್ಪೋಜರ್ ಸಿಕ್ಕಿಲ್ಲ ಆ ಎರಡು ತೊಂದರೆಗಳಿಗೂ. ಬಟ್ ಇದು ಹೇಗೆ ಬಂತು ಅಂದರೆ ಫುಡ್ಡಲ್ಲಿ ಬಂದಿರ್ಬೋದು, ಇಲ್ಲ ಪೊಲ್ಯೂಷನಲ್ಲಿ ಬಂದಿರ್ಬೋದು. ಜೊತೆಯಲ್ಲಿ ನಮ್ಮ ತಂದೆಯವ್ರ ತಾಯಿಗೆ ಸಹಿತ ಬ್ರೆಸ್ಟ್ ಕ್ಯಾನ್ಸರೇ ಇತ್ತು, ಸ್ತನ ಕ್ಯಾನ್ಸರೇ ಇತ್ತು. ಅಂದ್ರೆ ಅವ್ರ ಬಲಭಾಗ ಆಗಿತ್ತು, ನಂಗೆ ಎಡಭಾಗ ಆಗಿದೆ. ಸೊ ಸ್ಟಾರ್ಟಿಂಗಲ್ಲಿ ನಮಗೇನು ಅದೊಂದು ಜೆನೆಟಿಕ್ ಡಿಸೀಸಾ, ನನಗೆ ವಂಶವಾಹಿಯಾಗಿ ಬಂದಿದೆಯಾ ಅಂತಲೂ ಇತ್ತು ಒಂದು ಅನುಮಾನ. ಬಟ್ ಅದು ಜೆನೆಟಿಕ್ ಟೆಸ್ಟ್ ಮಾಡಿಸಿದ ಮೇಲೆ ಅದು ನೆಗೆಟಿವ್ ಬಂತು. ಸೊ ಹಾಗಾಗಿ ಇದು ಸಂಪೂರ್ಣವಾಗಿ ನನಗೆ ಬಂದಿರೋವಂಥದ್ದು. ಆ ಕಾಯಿಲೆಯ ಮುಂದಿನ ವಿಚಾರಗಳನ್ನು ಯಾವ ರೀತಿ ಏನೇನಾಯಿತು ಅನ್ನೋದನ್ನ ಮುಂದಿನ ನಾನು ಕ್ಷಣಗಳಲ್ಲಿ ತಿಳಿಸ್ಕೊಡ್ತೇನೆ.
ಒಂದು ನಿಮಿಷ, ಇದು ವೀಕ್ಷಕರಿಗೆ ಸ್ವಲ್ಪ ಸ್ಪಷ್ಟವಾಗಿ ಅರ್ಥ ಆಗಲಿ ಅನ್ನೋ ಕಾರಣಕ್ಕೆ ಕೇಳ್ತೀನಿ. ಇದು ವಂಶವಾಹಿನಿಯಾಗಿ ಬರುತ್ತಾ?
ಹೌದು ಸರ್, ಆಗಿದೆ. ಯಾಕಂದರೆ ಜೆನೆಟಿಕ್ ಟೆಸ್ಟ್ ಡಾಕ್ಟರ್ಗಳೇ ಹೇಳಿ ಮಾಡಿಸ್ತಾರೆ ಅಂದರೆ ನಮ್ಮ ಫ್ಯಾಮಿಲಿನಲ್ಲಿ ಹಿಂದೆ ತಂದೆ ಮನೆ ಕಡೆ ಆಗಲಿ ತಾಯಿ ಮನೆ ಕಡೆ ಆಗಲಿ ಯಾವ ಥರ ಇದೆ ಅಂತ ಕೇಳ ಯಾರಿಗಾದ್ರೂ ಇತ್ತಾ ಅಂತ ಕೇಳ್ತಾರೆ ಫ್ಯಾಮಿಲಿ ಹಿಸ್ಟ್ರಿ. ಅವಾಗ ನಾವು ಹೇಳಿದ್ರೆ ಅವ್ರು ಅದನ್ನು ಒಂದು ಜೆನೆಟಿಕ್ ಟೆಸ್ಟ್ ಅಂತ ಕೆಲವು ಇದಕ್ಕೆ ಅದೇನು ಹಾರ್ಮೋನೋ ಜೀನೋ ಯಾವುದಕ್ಕೋ ಟೆಸ್ಟಿಗೆ ಬರ್ಕೊಡ್ತಾರೆ. ಬ್ಲಡ್ ಟೆಸ್ಟ್ ಮಾಡುವಂಥದ್ದು, ಬ್ಲಡ್ಡನ್ನು ತೊಗೊಂಡು ಅದರಲ್ಲಿ ಅದನ್ನು ಫೈಂಡ್ ಔಟ್ ಮಾಡ್ತಾರೆ. ಅದಕ್ಕೆ ಮಿನಿಮಮ್ ಒನ್ ಮಂತ್ ಬೇಕಾಗುತ್ತೆ. ಅದು ಮೋಸ್ಟ್ಲಿ ಬಾಂಬೆಗೆ ಕಳಿಸ್ತಾರೆ ಅನಿಸುತ್ತೆ ಅದನ್ನು. ಅದು ಯಾವ ಥರ ಟೆಸ್ಟ್ ಆಗುತ್ತೆ ಗೊತ್ತಿಲ್ಲ. ಅದು ಪೆಥಾಲಜಿ ಡಿಪಾರ್ಟ್ಮೆಂಟ್ನವರು ಇಲ್ಲ ಬಯೋಕೆಮಿಸ್ಟ್ರಿನವರು ಹೇಳ್ಬೋದು, ಲ್ಯಾಬಲ್ಲಿ ವರ್ಕ್ ಮಾಡೋರು, ಬಯೋ ಲ್ಯಾಬಲ್ಸಿ.
ಆದರೆ ಅದು ಯಾವಾಗ ಪಾಸಿಟಿವ್ ಬರುತ್ತೆ ಆವಾಗ ಅದು ಆ ಜೀನ್ಸ್ ಕೆಲವು ಇನ್ನೂ ಕ್ಯಾನ್ಸರ್ನ ಮತ್ತೆ ತರೋಂಥ ಒಂದು ಕೆಪಾಸಿಟಿ ಇರೋಂಥದ್ದು ಅಂತ ಅರ್ಥ ಅಂತ ಕಾಣುತ್ತೆ. ಬಟ್ ನನಗೆ ನೆಗೆಟಿವ್ ಬಂತು. ಬಟ್ ಇವಾಗ ಕ್ಯಾನ್ಸರ್ ಡಾಕ್ಟರ್ಸು ಪಾಸಿಟಿವ್ ಬಂದ್ರೂ ಟ್ರೀಟ್ಮೆಂಟ್ ಕೊಡ್ತಾರೆ, ಅದಕ್ಕೇನೋ ಸಮ್ ಮೆಡಿಕೇಷನ್ ಇದೆ. ನೆಗೆಟಿವ್ ಬಂದ್ರೂ ನಮ್ಗೆ ಯಾವುದೂ ಜೀನ್ಸಲ್ಲಿ ಇಲ್ಲ ಅಂದ್ರೂ ಮತ್ತೆ ಯಾವುದೇ ಕಾರಣದಿಂದ ವಾಪಸ್ ಬರಬಾರ್ದು ಕ್ಯಾನ್ಸರ್ ಅಂತ ಟ್ಯಾಬ್ಲೆಟ್ಸು ಒಂದು ಪರ್ಟಿಕ್ಯುಲರ್ ಪೀರಿಯಡ್ ಆಫ್ ಟೈಮ್ಗೆ ಕೊಡ್ತಾರೆ. ಇದು ನನಗೆ ಕಂಡು ಬಂದಿರುವಂತಹ, ನನಗೆ ಡಾಕ್ಟರ್ ಹೇಳಿರುವಂತಹ, ನಾನು ಕಲೆಕ್ಟ್ ಮಾಡಿರುವಂತಹ ಒಂದು ಇನ್ಫಾರ್ಮೇಷನ್.
ಅಂದಹಾಗೆ ನಿಮಗೆ ಈ ಸ್ತನದ ಕ್ಯಾನ್ಸರ್ ಇದೆ ಅಂತ ಯಾವಾಗ ಗೊತ್ತಾಯ್ತು?
ಅದೇ ಸರ್, ಬ್ರಾಹ್ಮಿ ಆರ್ಗ್ಯಾನಿಕ್ಸ್ಗೋಸ್ಕರ ನಾನು ಮಲ್ಲೇಶ್ವರಂಗೆ ಓಡಾಡ್ತಾ ಇದ್ದೆ, ಎಲ್ಲ ಸರಿ, ಸ್ವಲ್ಪ ಸುಸ್ತಾಗ್ತಿತ್ತು. ಅವಾಗ ನಾನು ಯಾರನ್ನು ನಮ್ಮ ಡಾಕ್ಟ್ರು ಒಬ್ಬರು ಆಯುರ್ವೇದಿಕ್ ಡಾಕ್ಟ್ರನ್ನೇ, ಡಾಕ್ಟರ್ ರಾಜು ಅಂತ ತಿಪ್ಟರು, ನನ್ನ ಫ್ಯಾಮಿಲಿ ಡಾಕ್ಟ್ರು, ಹೀಗೆ ಮಾತಾಡ್ತಾ ಮಾತಾಡ್ತಾ ಕೇಳಿದಾಗ ಒಂದ್ಸಲ ಶುಗರ್ ಚೆಕ್ ಮಾಡಿಸಿ ಅಂತ ಅಂದರು. ಬ್ಲಡ್ಡಲ್ಲಿ ಮತ್ತು ಯೂರಿನಲ್ಲಿ ಎರಡರಲ್ಲೂ ನೋಡಿದ್ವಿ, ಬ್ಲಡ್ಡಲ್ಲಿ ಹೈ ವ್ಯಾಲ್ಯೂ ಇತ್ತು. ಬಟ್ ಅವರು ಇದನ್ನು ನಂಬಲಿಲ್ಲ, ಯಾಕೆಂದರೆ ಒಂದೇ ಟೆಸ್ಟ್ಗೆ ನಂಬೋದು ಬೇಡ, ಯಾಕಂದ್ರೆ ನಿಮ್ಮ ಫ್ಯಾಮಿಲಿ ಹಿಸ್ಟ್ರಿ ಅದು ಇಲ್ಲ ಡಯಾಬಿಟೀಸು, ಮತ್ತು ನನ್ನ ನನ್ನ ಲೈಫ್ ಸ್ಟೈಲ್ನಲ್ಲಿ ಆರ್ಗ್ಯಾನಿಕ್, ನಾನು ಆರ್ಗ್ಯಾನಿಕ್ ಅಂಗಡಿ ಇಟ್ಟವಳಾಗಿ ಎಷ್ಟು ಮಟ್ಟಿಗೆ ಸ್ವಾಸ್ಥ್ಯ ಜೀವನದ ಬಗ್ಗೆ ನಾನು ಇಂಪಾರ್ಟೆನ್ಸ್ ಕೊಟ್ಟಿರ್ತೀನಿ ನನ್ನ ಲೈಫಲ್ಲಿ. ಹಾಗಾಗಿ ಅವರು ಇನ್ನೊಂದು ಒಂದು ತಿಂಗಳು ಬಿಟ್ಟು ಇನ್ನೊಂದು ಕಡೆ ಬೇರೆ ಲ್ಯಾಬಲ್ಲಿ ಟೆಸ್ಟ್ ಮಾಡಿಸಿ ಅಂದರು. ಅದನ್ನು ಮಾಡಿಸಿದ್ವಿ. ಅದೇ ಟೈಮಲ್ಲಿ ಏನಾಯಿತು, ನನಗೆ ಎಡಗಡೆ ಬ್ರೆಸ್ಟ್ ಏನಾಗೋದು, ಈ ಪೀರಿಯಡ್ಸ್ ಟೈಮ್ನಲ್ಲಿ ಸ್ವಲ್ಪ ಒಡೆತ, ನಿಪ್ಪಲಲ್ಲಿ ಒಡೆತ ಬರೋದು, ಸ್ವಲ್ಪ ನೋವು ಬರೋದು ಆಗ್ತಿತ್ತು. ಆಮೇಲೆ ಅಷ್ಟರಲ್ಲಿ ಇದು ಡಯಾಬಿಟೀಸು ಪಾಸಿಟಿವ್ ಬಂತು, ಹೈ ವ್ಯಾಲ್ಯೂ ಇತ್ತು, ನಾವು ಟ್ಯಾಬ್ಲೆಟ್ಸ್ ತೊಗೊಳ್ಳೇಬೇಕು ಅಂತಾಯಿತು. ಅವಾಗ ರಾಜು ಅವರು, ಗಿರಿಧರ್ ಕಜೆ ಅವರು ನನ್ನ ಸೀನಿಯರು, ಅವ್ರ ಹತ್ರ ಹೋಗಿ ಅಂತ ಹೇಳಿದ್ರು. ಪ್ರಶಾಂತಿ ಆಯುರ್ವೇದಿಕ್ಸು ಮಲ್ಲೇಶ್ವರಂ ಸೆವೆಂತ್ ಕ್ರಾಸಲ್ಲಿರುವಂಥ ಇದಕ್ಕೆ ಹೋದಾಗ ಅಲ್ಲಿ ಒಬ್ಬರು ಅನನ್ಯ ಕಾದಂಬಿನಿ ಅಂತ ಲೇಡಿ ಡಾಕ್ಟರ್ ಇದ್ದರು. ಅವ್ರ ಹತ್ರ ಹೋಗಿ ಶುಗರ್ ವಿಷಯ ಹೇಳಿ ತೋರಿಸಿ ಚೆಕಪ್ ಮಾಡಿಸಿ ಎಲ್ಲ ಟ್ಯಾಬ್ಲೆಟ್ಸ್ ತೊಗೊಂಡಾಗ ಇದನ್ನು ಹೇಳಿದೆ, ಲೆಫ್ಟ್ ಬ್ರೆಸ್ಟು ಅಲ್ಲಿ ನನಗೆ ಗಟ್ಟಿಯಾಗಿತ್ತು, ಎಡಗಡೆ ಬ್ರೆಸ್ಟ್ ಮೇಲ್ಗ ಮೇಲ್ಭಾಗದಲ್ಲಿ ಸ್ವಲ್ಪ ಗಟ್ಟಿಯಾಗಿತ್ತು, ಗಡ್ಡೆ ಥರ. ಅದನ್ನು ಹೇಳಿದಾಗ ಅವರು ಶುಗರಿಗೆ ಟ್ಯಾಬ್ಲೆಟ್ ಕೊಟ್ಟರು. ಆಮೇಲೆ ಅದು ಆ ಗಟ್ಟಿಯಾಗಿರೋಂಥ ಪಾರ್ಟಿಗೆ ಹಚ್ಕೊಳ್ಳೋಕ್ಕೆ ಒಂದು ಆಯುರ್ವೇದಿಕ್ಕು ಪುಡಿ ಕೊಟ್ಟರು, ಲೇಪ ಹಚ್ಕೊಳ್ಳಿ ಅಂತ. ನನಗೆ ಆಮೇಲೆ ಆ ನೋವು ಕಡಿಮೆ ಆಯಿತು. ಸುಮಾರು ಟೂ ಎರಡು ಎರಡು ತಿಂಗಳು ಪೀರಿಯ ಪೀರಿಯಡ್ಸ್ ಟೈಮ್ನಲ್ಲಿ ನನಗೆ ನೋವು ಬಂದಿದೆ, ಒಡೆತ ಎಲ್ಲ ಬಂದಿದೆ. ಅಷ್ಟರಲ್ಲಾಗಲೇ ಎಡಗಡೆ ನಿಪ್ಪಲಿಂದ ಲೈಟಾಗಿ ಒಂದು ಡಿಸ್ಕ್ರ ಡಿಸ್ ಡಿಸ್ಚಾರ್ಜ್ ಶುರುವಾಯಿತು, ಅಂದರೆ ಸೆಕ್ರೇಷನ್ ಶುರುವಾಯಿತು. ಬರ್ತಾ ಬರ್ತಾ ಜಾಸ್ತಿ ಆಗ್ತಾಯಿತ್ತು. ಈ ಈ ಇದೆಲ್ಲ ಆಗೋ ಹೊತ್ತಿಗೆ ಒಂದು ಮೂರು ತಿಂಗಳು ನಾಲ್ಕು ತಿಂಗಳಾಯಿತು, ಶುಗರ್ ಕಂಟ್ರೋಲಿಗೆ ಬಂತು, ನೋವು ಕಡಿಮೆ ಆಯಿತು, ಡಿಸ್ಚಾರ್ಜ್ ಇತ್ತು. ನಾನು ಹೋಗ್ಬಿಟ್ಟು ಅನನ್ಯ ಕಾದಂಬರಿ ಅವರನ್ನು ಕೇಳಿದೆ, ಈ ಥರ ನನಗಾಗ್ತಾ ಇದೆ, ನೋವು ಕಂಟ್ರೋಲಿಗೆ ಬಂದಿದೆ, ಆದರೆ ಹಾರ್ಡ್ನೆಸ್ ಇದೆ ಆ ಗೆಡ್ಡೆದು, ಮತ್ತು ಡಿಸ್ಚಾರ್ಜ್ ಆಗ್ತಾ ಇದೆ ಅಂತ ಹೇಳಿ. ನನಗೆ ಆವಾಗ ಇದ್ದಕ್ಕಿದ್ದಂಗೆ ನಮ್ಮ ತಂದೆಯವ್ರ ತಾಯಿಗಿದ್ದಿದ್ದು ನೆನಪಾಯಿತು. ಅವತ್ತಿನ ಕಾಲದಲ್ಲಿ ಒಂದು ಹನ್ನೆರಡು ಹದಿನಾಲ್ಕು ಮಕ್ಕಳಾಗಿತ್ತು ಅವ್ರಿಗೆ. ಆಗಿನ ಕಾಲದಲ್ಲಿ ಅವ್ರಿಗೆ ಸರ್ಜರಿನೂ ಆಗಿತ್ತು, ರೈಟ್ ಬ್ರೆಸ್ಟ್ ಸರ್ಜರಿನೂ ನಮ್ಮ ಅಜ್ಜಿಯವ್ರಿಗಾಗಿತ್ತು.
ನಮ್ಮ ಅಜ್ಜಿಯವ್ರಿಗಿತ್ತು ಅಂತ ಕೇಳಿದ ತಕ್ಷಣ ಅವರೊಂದು ಎಫ್ ಎನ್ ಎಮ್ ಸಿ ಅಂತನೋ ಯಾವುದೋ ಒಂದು ಟೆಸ್ಟ್ ಬರ್ಕೊಟ್ರು. ಮಲ್ಲೇಶ್ವರಂನಲ್ಲೇ ಒಂದು ಪೆಥಾಲಜಿ ಲ್ಯಾಬಲ್ಲಿ ಮಾಡಿಸ್ದೆ. ಅದು ಏನಂದ್ರೆ ಆ ಗೆಡ್ಡೆ ಇರುತ್ತಲ್ಲ, ಹಾರ್ಡ್ನೆಸ್ ಇರುತ್ತಲ್ಲ ಪಾರ್ಟ್ ಬ್ರೆಸ್ಟಲ್ಲಿ, ಆ ಪಾರ್ಟಿಂದ ಮೂರು ಸಿರಿಂಜಲ್ಲಿ ತಗೋತಾರೆ. ಮೋಸ್ಟ್ಲಿ ಅದೇ ಒಳಗಡೆ ಇರೋ ಲಿಕ್ವಿಡ್ನೋ ಫ್ಲೂಯಿಡ್ನೋ what ever it is, ಬ್ಲಡ್ನೋ ಸೆಲ್ಸ್ನೋ ಏನೋ ಗೊತ್ತಿಲ್ಲ. ಅದನ್ನು ಟೆಸ್ಟ್ ಮಾಡಿದಾಗ ಅವ್ರೇನಂದರು, early stages of cancer cells ಅಂತ ಬರ್ತಾ ಇದೆ madam, cancer cell find out ಆಗಿದೆ ಅಂದರು.